ಪರಪ್ಪನ ಅಗ್ರಹಾರದ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ವೈರಲ್ ಬೆನ್ನಲ್ಲೇ ನಟ ಧನ್ವೀರ್ ವಿಚಾರಣೆ. ಪರಪ್ಪನ ಅಗ್ರಹಾರದ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ವೈರಲ್ ಬೆನ್ನಲ್ಲೇ ನಟ ಧನ್ವೀರ್ ವಿಚಾರಣೆಯನ್ನ ಮಾಡಲಾಗ್ತದೆ. ಬೇರೆ ಮೊಬೈಲ್ ಅನ್ನ ಕೊಟ್ಟು ನಟ ಯಾಮಾರಿಸಿದ್ರ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ವಿಡಿಯೋ ಸಾಕ್ಷ್ಯ ನಾಶ ಮಾಡಿದ್ರ ನಟ ಧನ್ವೀರ್? ಹಾಗಾದ್ರೆ ತನಿಖೆಯ ವೇಳೆ ಪೊಲೀಸರಿಗೆ ಬೇರೆ ಫೋನ್ ಕೊಟ್ರ ನಟ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಇನ್ನು ಪರಪ್ಪನ ಅಗ್ರಹಾರದ ಕೈದಿಗಳಿಗೆ ವಿಶೇಷ ಸೌಲಭ್ಯವನ್ನ ಒದಗಿಸಲಾಗ್ತಿದೆ ಎಂಬ ಆರೋಪ ಕೇಳಿಬಂದಿತ್ತು. ಅದಕ್ಕೆ ಪೂರಕವಾಗಿ ಕೆಲವೊಂದಿಷ್ಟು ವಿಡಿಯೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇತ್ತು. ಅದನ್ನ ನೀವು ಕೂಡ ಗಮನಿಸಿರ್ತೀರ. ಆ ಒಂದು ಜೈಲ್ ಅಂತ ಅಂದ್ರೆ ಯಾವ ರೀತಿ ಇರಬೇಕು, ಶಿಕ್ಷೆಯನ್ನ ಕೊಟ್ಟಿರ್ತಾರೆ ನ್ಯಾಯಾಲಯದಲ್ಲಿ, ಅದಕ್ಕೆ ತಕ್ಕಂತೆ ಇರಬೇಕಾಗತ್ತೆ. ಆದ್ರೆ ಯಾವ ರೀತಿ ಆಗಿತ್ತಂದ್ರೆ ರೆಸಾರ್ಟ್ ತರ ಕಾಣಿಸ್ತಾ ಇತ್ತು ಜೈಲ್ ನಮ್ಗೆ. ದೃಶ್ಯಾವಳಿಗಳಲ್ಲಿ ನೀವು ಗಮನಿಸಿರ್ತೀರಾ, ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಕೂಡ ಆಗಿತ್ತು ಈ ಕೆಲವೊಂದಿಷ್ಟು ವಿಡಿಯೋಗಳು. ನೀವು ಕೂಡ ಇವಾಗ ಗಮನಿಸ್ತಾ ಇದ್ದೀರಾ. ಪಾರ್ಟಿ ಮಾಡ್ತಾ ಇದ್ದಾರೆ ಜೈಲ್ನಲ್ಲಿ. ಇಷ್ಟರ ಮಟ್ಟಿಗೆ ರಾಜಾತಿಥ್ಯವನ್ನ ಕೊಟ್ರೆ ಯಾವ ಖೈದಿಗೆ ತಾನೇ ಭಯ ಬರುತ್ತೆ. ಜೊತೆಗೆ ಫೋನ್ ಕೊಡ್ತಾರೆ, ಜೊತೆಗೆ ಅಲ್ಲಿ ಇಷ್ಟ ಬಂದಂತೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಪರ್ಮಿಷನ್ ಇತ್ತು ಕೂಡ ಅಂತ ಹೇಳಲಾಗ್ತಾ ಇತ್ತು. ಈ ಎಲ್ಲಾ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಇಷ್ಟೆಲ್ಲ ವಿಡಿಯೋಗಳು ಹರಿದಾಡ್ತು, ಈ ಒಂದು ವಿಚಾರವಾಗಿ ವಿಚಾರಣೆಯನ್ನ ಪ್ರಾರಂಭ ಮಾಡಿದ್ರು. ಹಾಗಾಗಿ ನಟ ಧನ್ವೀರ್ ವಿಚಾರಣೆಯನ್ನು ಕೂಡ ಮಾಡ್ಲಾಗ್ತಾ ಇತ್ತು. ಸದ್ಯಕ್ಕೆ ಏನಾದ್ರೂ ನಟ ಧನ್ವೀರ್ ಬೇರೆ ಮೊಬೈಲ್ ಅನ್ನ ಕೊಟ್ಟು ಪೊಲೀಸರನ್ನ ಯಾಮಾರಿಸುವ ಕೆಲಸವನ್ನ ಮಾಡಿದ್ರ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಈಗ ಏನು ನಟ ಧನ್ವೀರ್ ಅವರ ಮೊಬೈಲ್ ಅನ್ನ ವಶಪಡಿಸಿಕೊಂಡಿದ್ದಾರೆ, ರಿಟ್ರೀವ್ ಮಾಡುವ ಕೆಲಸವನ್ನು ಕೂಡ ಮಾಡಿದ್ರು. FSLಗೆ ಆ ಒಂದು ಮೊಬೈಲ್ ಅನ್ನ ಕಳುಹಿಸಿ ರಿಟ್ರೀವ್ ಕೂಡ ಮಾಡಲಾಗಿತ್ತು. ಐಫೋನ್ ಆಗಿದ್ರಿಂದ ಸ್ವಲ್ಪ ತಡ ಆಯ್ತು, ಆದ್ರೂ ಕೂಡ ರಿಟ್ರೀವ್ ಮಾಡುವ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಆ ಒಂದು ವಿಡಿಯೋ ಎಲ್ಲಿ ಅಂತ ಕೂಡ ಈಗ ಸದ್ಯಕ್ಕೆ ಪ್ರಶ್ನೆ ಆಗ್ತಾ ಇರುವಂತದ್ದು. ಈಗ ಸದ್ಯಕ್ಕಂತೂ ಏನಾದ್ರೂ ನಟ ಯಾಮಾರಿಸುವ ಕೆಲಸವನ್ನ ಏನಾದ್ರೂ ಮಾಡದ್ರಾ ಪೊಲೀಸರನ್ನ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ವಿಚಾರಣೆ ವೇಳೆ ಮೊಬೈಲ್ ನೀಡಿರುವ ದರ್ಶನ್ ಆಪ್ತ, ಆದ್ರೆ ಪೊಲೀಸರಿಗೆ ಕೊಟ್ಟ ಫೋನ್ನಲ್ಲಿ ಯಾವ ಸಾಕ್ಷಿ ಇಲ್ಲ. ಸಂಪೂರ್ಣವಾಗಿ ಡೇಟಾ ಡಿಲೀಟ್ ಮಾಡಿರುವ ಅನುಮಾನ ವ್ಯಕ್ತ ಆಗ್ತಾ ಇದೆ. ಮತ್ತೊಂದೆಡೆ ಹೊಸ ಡಿವೈಸ್ ಕೊಟ್ಟು ಯಾಮಾರಿಸಿದ್ರ ಎಂಬ ಪ್ರಶ್ನೆ ಬರ್ತಾ ಇದೆ. FSL ಪರಿಶೀಲನೆ ವೇಳೆ ಮೊಬೈಲ್ ಖಾಲಿ ಎಂಬುದು ಬಯಲಾಗಿದೆ. ಇದೇ ಕಾರಣಕ್ಕೆ FSL ನ ಸ್ಪೆಷಲ್ ಸೆಲ್ಗೆ ಮೊಬೈಲ್ ರವಾನೆ ಮಾಡಲಾಗಿದೆ. ತನಿಖೆ ಮುಂದುವರಿಸಿರುವ ಪರಪ್ಪನ ಅಗ್ರಹಾರ ಪೊಲೀಸರು. ವಿಚಾರಣೆಯ ವೇಳೆ ಮೊಬೈಲ್ ನೀಡಿರುವ ದರ್ಶನ್ ಆಪ್ತ ವಿಚಾರಣೆಯ ಸಂದರ್ಭದಲ್ಲಿ ತನ್ನ ಮೊಬೈಲ್ ಅನ್ನ ಕೊಡಬೇಕಾಗತ್ತೆ, ಯಾಕೆಂತಂದ್ರೆ ಮೊಬೈಲ್ ಪರಿಶೀಲನೆ ಮಾಡಬೇಕಾಗತ್ತೆ. ಹಾಗಾಗಿ ಮೊಬೈಲ್ ಅನ್ನ ಕೊಟ್ಟಿದ್ರು. ಆದ್ರೆ ಆ ಒಂದು ಮೊಬೈಲ್ನಲ್ಲಿ ಯಾವುದೇ ರೀತಿಯ ಸಾಕ್ಷ್ಯಗಳು ಲಭ್ಯ ಆಗಿಲ್ಲ. ಹಾಗಾಗಿ ಎಲ್ಲವನ್ನು ಏನ್ ಡೇಟಾ ಇತ್ತು ಆ ಎಲ್ಲಾ ಡೇಟಾವನ್ನ ಡಿಲೀಟ್ ಮಾಡಿದ್ರ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು ಪೊಲೀಸರಿಗೆ. ಜೊತೆಗೆ ಏನಾದ್ರೂ ಬೇರೆ ಫೋನ್ ಕೊಟ್ಟು ಏನಾದ್ರೂ ಯಾಮಾರಿಸಿದ್ರ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಈಗ ಸದ್ಯಕ್ಕೆ ಆ ಒಂದು ಮೊಬೈಲ್ ಏನಿದೆ ಅದನ್ನ ಸ್ಪೆಷಲ್ ಸೆಲ್ಗೆ ರವಾನೆ ಕೂಡ ಮಾಡಲಾಗಿದೆ. ಹೊಸ ಸಿಮ್ ಹಾಕಿ ದಾರಿಯನ್ನ ತಪ್ಪಿಸಿದ್ರ ಅನ್ನೋದನ್ನು ಕೂಡ ವಿಚಾರಣೆಯನ್ನ ಮಾಡ್ತಾರೆ. ತನಿಖೆ ಮುಂದುವರಿಸಿದ್ದಾರೆ ಸದ್ಯಕ್ಕೆ ಪರಪ್ಪನ ಅಗ್ರಹಾರ ಪೊಲೀಸರು. ಈಗ ಒಂದು ವೇಳೆ ಏನಾದ್ರೂ ಧನ್ವೀರ್ ಏನಾದ್ರೂ ಆ ರೀತಿಯಾಗಿ ಯಾಮಾರಿಸಿದ್ರೆ ಅವರ ವಿರುದ್ಧ ಕೂಡ ಕ್ರಮ ಆಗತ್ತೆ. ಪೊಲೀಸರನ್ನ ಪ್ರಶ್ನೆ ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಆದ್ರೆ ಪೊಲೀಸರನ್ನ ಯಾಮಾರಿಸೋದು ತಪ್ಪಾಗತ್ತೆ. ಏನಾದ್ರು ಒಂದು ವೇಳೆ ಬೇರೆ ಮೊಬೈಲ್ ಏನಾದ್ರು ಕೊಟ್ಟಿದ್ರೆ ಅಥವಾ ಡೇಟಾ ಎಲ್ಲವನ್ನು ಕೂಡ ಡಿಲೀಟ್ ಮಾಡಿದ್ರೆ, ತಮ್ಮ ತಪ್ಪನ್ನು ಒಪ್ಕೊಂಡಿಲ್ಲ ಅಂತಂದ್ರೆ ಅದು ತಪ್ಪಾಗತ್ತೆ. ಸಾರ್ವಜನಿಕರೆಲ್ರಿಗೂ ಕೂಡ ಅಧಿಕಾರ ಇರುತ್ತೆ ಪೊಲೀಸರನ್ನ ಪ್ರಶ್ನೆ ಮಾಡುವಂಥದ್ದು. ಈ ರೀತಿಯಾಗಿ ಜೈಲಿನಲ್ಲಿ ರಾಜಾತಿಥ್ಯ ಕೊಡೋದು ತಪ್ಪು. ಆದ್ರೆ ಒಂದು ವೇಳೆ ಅವರ ಬಳಿ ಏನಾದ್ರೂ ವಿಡಿಯೋ ಇದ್ದಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುವ ಮೊದಲು ಮೇಲಧಿಕಾರಿಗಳ ಗಮನಕ್ಕೆ ತರಬೇಕಾಗತ್ತೆ, ಅದು ಕೂಡ ತಪ್ಪಾಗತ್ತೆ. ಸದ್ಯಕ್ಕೆ ಧನ್ವೀರ್ ವಿಚಾರಣೆಯನ್ನ ಮಾಡ್ಲಾಗ್ತಾ ಇದೆ. ಆದ್ರೆ ಧನ್ವೀರ್ ಫೋನ್ ಯಾವುದೇ ರೀತಿಯ ಸಾಕ್ಷ್ಯ ಸಿಕ್ಕಿಲ್ವಂತೆ. ಅದನ್ನ ಸ್ಪೆಷಲ್ ಸೆಲ್ಗೆ ರವಾನೆಯನ್ನು ಕೂಡ ಮಾಡ್ಲಾಗ್ತಾ ಇದೆ ಮೊಬೈಲ್ ಅನ್ನ. ಅದಾದ ನಂತರ ಗೊತ್ತಾಗುತ್ತೆ ಏನಾದ್ರು ಬೇರೆ ಫೋನ್ ಕೊಟ್ಟಿದ್ದಾರಾ ಅಥವಾ ಸಿಮ್ ಏನಾದ್ರು ಬದಲಾಯಿಸಿದ್ದಾರಾ, ಅದೆಲ್ಲವೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ತನಿಖೆ ಆದ ನಂತರ ತಿಳಿದು ಬರುತ್ತೆ.